ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇವಾಗ ಚಳಿಗಾಲ ಮಳೆಗಾಲ ಶುರುವಾಗಿರೋದ್ರಿಂದ ತುಂಬ ಕೆಮ್ಮು ನೆಗಡಿ ಎಲ್ಲ ಬಂದಿರುತ್ತೆ. ಇದು ಗಣಿಕೆ ಸೊಪ್ಪು. ಗಣಿಕೆ ಸೊಪ್ಪು ನೋಡಿ ಎಷ್ಟು ಒಳ್ಳೇದಂದರೆ ಈ ಥರ ಇರುತ್ತೆ. ಕಾಶಿ ಸೊಪ್ಪು ಅಂತಾರೆ, ಗಣಿಕೆ ಸೊಪ್ಪು ಅಂತಾರೆ. ನಾನಿದು ಅಣ್ಣನ ಮನೇಲಿ ಬಿಡಿಸ್ತಿದ್ರು, ನಾನು ಅಲ್ಲ, ಹಾಗಾಗಿ ಒಂದು ಮುಷ್ಟಿ ತೊಗೊಂಡು ಬಂದೆ. ಇಡೀದು ನಾನು ಇನ್ನೊಂದು ಸರಿ ತೋರಿಸ್ತೀನಿ. ಅದರಲ್ಲಿ ಸಣ್ಣ ಸಣ್ಣ ಹೂವಾಗುತ್ತೆ, ತುಂಬ ಚೆನ್ನಾಗಿರುತ್ತೆ ಇದು. ಇದರಲ್ಲಿ ಟೊಮೊಟೊ ಥರ ಸಣ್ಣ ಸಣ್ಣ ಕಾಯಿ ಬಿಟ್ಟಿರುತ್ತೆ, ಕಾಯು ತಿಂತಾರೆ. ಮತ್ತು ನೋಡಿ ಈ ಥರ ಹೂವಾಗಿರುತ್ತೆ. ಇಲ್ಲಿ ಸಣ್ಣ ಹೂ ಇದೆ ನೋಡಿ, ಈ ಥರ ಹೂ ಇರುತ್ತೆ. ನಾನು ಒಂದು ಮುಷ್ಟಿ ಗಣಕೆ ಸೊಪ್ಪು ತೊಳ್ಕೊಂಡು ಇಟ್ಕೊಂಡಿದ್ದೀನಿ. ಒಂದು ಟೊಮೊಟೊ ತೊಗೊಂಡಿದ್ದೀನಿ ಚಿಕ್ಕದು, ಒಂದು ಚಿಕ್ಕದು ಈರುಳ್ಳಿ ತೊಗೊಂಡಿದ್ದೀನಿ, ಮೂರು ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಸ್ವಲ್ಪ ನಾಲ್ಕು ಎಸಳು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಸ್ವಲ್ಪ ಜೀರಿಗೆ ತೊಗೊಂಡಿದ್ದೀನಿ, ಸ್ವಲ್ಪ ಉತ್ ತೊಗರಿಬೇಳೆನ ತೊಳೆದಿಟ್ಕೊಂಡಿದ್ದೀನಿ. ಇಷ್ಟು ಬೇಕಿದ್ದಕ್ಕೆ. ಇವಾಗ ಎಲ್ಲ ಒಂದು ಕುಕ್ಕರ್ಗೆ ಹಾಕ್ಕೊಳ್ಳೋಣ. ನೋಡಿ, ಈ ಕುಕ್ಕರ್ಗೆ ಹಾಕ್ಕೊಳ್ಳೋಣ, ಪ್ರತಿಯೊಂದೂ ಕುಕ್ಕರ್ಗೆ ಹಾಕ್ಕೊಳ್ಳೋಣ. ಇದು ತುಂಬ ಒಳ್ಳೇದು ಈ ಸೊಪ್ಪು. ಸ್ವಲ್ಪ ನೀರು ಹಾಕೋಣ, ಜಾಸ್ತಿ ಬೇಡ. ಹಾಕ್ಕೊಂಡು ಇದು ಎರಡು ವಿಷಲ್ ಬರಲಿ. ಎರಡು ವಿಷಲ್ ಬರೋವರೆಗೂ ನಾವು ಬೇಯಿಸ್ಕೊಳ್ಳೋಣ ಇದನ್ನು. ನೋಡಿ, ಪ್ರೆಷರ್ ಹೋಗಿದೆ. ನಾನೆಲ್ಲ ವೀಡಿಯೋದಲ್ಲೂ ಹೇಳ್ತೀನಿ, ನಿಧಾನವಾಗಿ ತೆಗೀರಿ, ನಿಧಾನವಾಗಿ ತೆಗೀರಿ. ಯಾಕಂದರೆ ನಾನೊಂದು ಸರಿ ಅನುಭವಿಸಿದ್ದೀನಿ, ಅದಕ್ಕೋಸ್ಕರ ನಾನು ಹೇಳ್ತಾ ಇರೋದು. ಕುಕ್ಕರ್ ಮುಚ್ಚಳನ ನಿಧಾನವಾಗಿ ತೆಗೀರಿ, ಪ್ರೆಷರೆಲ್ಲ ಹೋದ್ಮೇಲೆ ತೆಗೀರಿ ಅಂತ. ನೋಡಿ, ಎಲ್ಲ ಹದವಾಗಿ ಬೆಂದಿದೆ ನೋಡಿ. ಇವಾಗ ಇದನ್ನು ರುಬ್ಕೊಳ್ಳೋಣ. ನೈಸಾಗಿ ರುಬ್ಬಾರ್ದು, ತರಿ ತರಿಯಾಗಿ ರುಬ್ಬಬೇಕು. ಒಂದು ನಾವು ಒರಳ್ಕಲ್ಲಲ್ಲಿ ರುಬ್ಬಿದ್ರೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ನನಗೆ ತುಂಬ ಇಷ್ಟ ಒರಳ್ಕಲ್ಲಲ್ಲಿ ರುಬ್ಬೋದು. ಕೆಲವೊಂದು ರುಬ್ತೀನಷ್ಟೇ, ತುಂಬ ಎಲ್ಲ ರುಬ್ಬಲ್ಲ. ನೀವು ಆಮೇಲೆ ಎಲ್ಲ ಇದರಲ್ಲೇ ಮಾಡ್ತೀರಾ ಅಂತ ಕೇಳಬೇಡಿ. ಯಾರ್ಯಾರು ಒರಳ್ಕಲ್ಲಲ್ಲಿ ರುಬ್ತೀರಾ ನನಗೆ ಕಮೆಂಟಲ್ಲಿ ಹೇಳಿ. ಇದನ್ನಿವಾಗ ನೋಡಿ, ನೀರು ಬೇಡ, ಹಾಗೆ ಹಾಕ್ಕೊಳ್ತಾ ಇದ್ದೀನಿ. ನಾನು ಜಾಸ್ತಿ ನೀರು ಹಾಕ್ಕೊಂಡಿಲ್ಲ ಅಲ್ವಾ. ನೋಡಿ, ಪುಟ್ಟು ಒರಳ್ಕಲ್ಲಿದೆ. ನಾನು ತುಂಬ ಮಾಡ್ತೀನಿ ಒರಳ್ಕಲ್ಲಲ್ಲಿ. ನಂಗೆ ತುಂಬ ಒರಳ್ಕಲ್ಲು, ಕುಟ್ಟೋಕಲ್ಲು ತುಂಬ ಇಷ್ಟ ನನಗೆ. ಯಾವಾಗಾದರೂ ನನಗೆ ಟೈಮ್ ಇತ್ತು ಅಂತ ಅಂದಾಗ ನಾನು ಮಾಡ್ಕೊಳ್ತೀನಿ. ಯಾಕಂದರೆ ಯೂಟ್ಯೂಬ್ ಅಂದಮೇಲೆ ನಿಮಗೂ ಗೊತ್ತು, ಟೈಮ್ ಇರಲ್ಲ. ಟೈಮ್ ಇದ್ದಾಗ ಮಾಡ್ಕೊಳ್ತೀನಿ. ಇದು ಆಮೇಲೆ ತರ್ತರಿ ಆಗಬೇಕು, ನೈಸ್ ಆಗಬಾರ್ದು. ಅದಕ್ಕೋಸ್ಕರ ಇದು ಆಮೇಲೆ ಹಾಕ್ಕೊಳ್ಳೋಣ. ನೋಡಿ, ನಾನು ನೀರು ಬಸ್ತಿಲ್ಲ, ಆದ್ರೂ ನೋಡಿ ಅಷ್ಟು ನೀರಿಲ್ಲ. ನಾನು ಸ್ವಲ್ಪ ಚೂರು ನೀರು ಹಾಕ್ಕೊಂಡಿರೋದಷ್ಟೇ. ಆಮೇಲೆ ಯಾಕಂದರೆ ನಾವು ಒಳಕಲ್ಲೆಲ್ಲ ತೊಳೆದು ನೀರು ಹಾಕ್ಕೊಳ್ತೀವಲ್ಲ, ಅದೇನ ಬಿಸಿ ಇದೆ, ಅದೇನಾಗುತ್ತೆ ನೀರಾಗೋಗುತ್ತೆ. ನಾವು ಮುದ್ದೆಗೆ ಮಾಡಿ ಮಾಡೋದ್ರಿಂದ ಇದು ಗಟ್ಟಿ ಇರಬೇಕು ಸ್ವಲ್ಪ, ತುಂಬ ನೀರಿರಬಾರ್ದು.
ಯಾರ್ಯಾರಿಗೆ ಒರಳ್ಕಲ್ಲು ಇಷ್ಟ, ನನ್ನ ಮನೆ ಒರಳ್ಕಲ್ಲು ಇಷ್ಟ ಇಷ್ಟ ಆಯಿತಾ ಅಂತ ನನಗೆ ಹೇಳಿ. ನನಗಂತೂ ನಿಜವಾಗ್ಲೂ ತುಂಬ ಈ ಥರ ಎಲ್ಲ ಮಾಡಬೇಕು ಅಂತ ಅಂದರೆ ತುಂಬ ಇಷ್ಟ ನನಗೆ. ತುಂಬ ನೈಸ್ ಆಗೋದು ಬೇಡ. ಮತ್ತು ಗಣಕೆ ಸೊಪ್ಪು ತುಂಬ ಅಂದರೆ ತುಂಬ ಒಳ್ಳೆಯದು. ಗಣಕೆ ಸೊಪ್ಪು ಅಂತಾರೆ, ಕಾಶಿ ಸೊಪ್ಪು ಅಂತಾರೆ, ತುಂಬ ಅಂದರೆ ತುಂಬ ಒಳ್ಳೆಯದು ಇದು. ಸ್ವಲ್ಪ ನೈ ಎಲ್ಲ ಬಾಯಿಗೆ ಸಿಗೋ ಥರ ಇರಬೇಕು. ಯಾವುದೇ ಆಗಲಿ ನೀವು ತರಕಾರಿನೂ ಅಷ್ಟೇ ಜಾಸ್ತಿ ಬೇಯಿಸಬಾರ್ದು. ಇದಂತೂ ತುಂಬ ಒಳ್ಳೆ, ಎಷ್ಟು ಒಳ್ಳೆಯದು ಅಂದರೆ ಆ ಗಣಕೆ ಸೊಪ್ಪಿನ ಬಗ್ಗೆ ಹೇಳೋಕ್ಕೆ ಅಸಾಧ್ಯ, ಅಷ್ಟು ಕೆಮ್ಮಿಗೆ ಒಳ್ಳೆಯದು. ಈ ಥಂಡಿಗಾಲ ಮಳೆಗಾಲದಲ್ಲಂತೂ ನಿಜವಾಗ್ಲೂ ಇದು ಉಪಯೋಗಿಸ್ಲೇಬೇಕು ಈ ಸೊಪ್ಪನ್ನ. ಇದು ಸ್ವಲ್ಪ ಇದಿತ್ತಲ್ಲ, ಇದು ಹಾಕ್ಕೊಂಡ್ಬಿಡ್ತೀನಿ, ಯಾಕಂದರೆ ಇದರಲ್ಲಿ ಬೇಳೆ ಟೊಮೊಟೊ ಎಲ್ಲ ಇದೆ. ಸ್ವಲ್ಪ ಇವಾಗ ನೀರು ನೀರು ಹಾಕ್ಕೊಂಡಿರೋದ್ರಿಂದ ಸ್ವಲ್ಪ ನಿಧಾನವಾಗಿ ರುಬ್ಕೊಳ್ಬೇಕು, ಯಾಕಂದರೆ ನಂದು ಆಯ್ತು ಇದು ರುಬ್ಬಿ, ಅದಕ್ಕೆ ಲಾಸ್ಟಲ್ಲಿ ಅದು ಹಾಕ್ಕೊಂಡಿದ್ದೀನಿ. ಆಗೆಲ್ಲ ಒಳಕಲ್ಲಲ್ಲೇ ರುಬ್ಬಿ ಮಾಡ್ತಾಯಿದ್ರು ಪ್ರತಿಯೊಂದು. ಊರಲ್ಲಿರಬೇಕಾದ್ರೆ ದೊಡ್ಡ ಒಳಕಲ್ಲು ನಮ್ಮ ಅಜ್ಜಿ ಮನೆಯದ್ದು. ಇದಾಯಿತು, ಇದು ತೆಗಿತೀನಿ. ತುಂಬ ದೊಡ್ಡ ಒಳಕಲ್ಲು, ಎಷ್ಟು ದೊಡ್ಡದಂದರೆ ಹಳ್ಳಿ ಕಡೆ ಗೊತ್ತಿರುತ್ತೆ ನಿಮಗೆ, ಅದು ನಮ್ಮದು ಉಡುಪಿ. ಉಡುಪಿಲಂತೂ ಹೀಗೆ ರುಬ್ಬೇಕಿತ್ತು ನಾವು, ಇದನ್ನು ಗುಂಡು ಹಿಡಿದ್ರೆ ಹೀಗೆ ಬರಬೇಕಿತ್ತು, ಅಷ್ಟು ದೊಡ್ಡದು ಒಳಕಲ್ಲು ಇದ್ದಿದ್ದು. ತುಂಬ ನೆನಪಾಗತ್ತೆ ಅದೆಲ್ಲ. ನೋಡಿ, ಇಷ್ಟು ತರ್ತರಿ ಆದರೆ ಸಾಕು, ತುಂಬ ನೈಸ್ ಆಗಬಾರ್ದು ಮಸೊಪ್ಪು. ನಾನು ಇದರಲ್ಲೇ ತಕ್ಕೊಳ್ತೀನಿ, ತುಂಬ ಪಾತ್ರೆ ಮಾಡ್ಕೊಳ್ಳೋದು ಬೇಡ. ನಾನು ಇದರಲ್ಲೇ ಕುದಿಸ್ಕೊಂಡು, ಕುದಿಯೋದು ಬೇಡ ಇದು, ಮುಂದೆ ಹೇಗೆ ಅಂತ ಹೇಳ್ತೀನಿ ನಾನು. ಎಲ್ಲ ಬೆಂದಿರೋದಲ್ವ, ಹಾಗಾಗಿ ಕುದಿಬಾರ್ದು ಮಸೊಪ್ಪು, ಕುದಿಬಾರ್ದು. ಅದನ್ನು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ. ಎಲ್ಲ ಸಾರನ್ನು ಕುದಿಸ್ಬೇಕು ಅಂತಾರೆ, ಆದರೆ ಈ ಸಾರನ್ನ ಕುದಿಸ್ಬಾರ್ದು. ಸ್ವಲ್ಪ ನೀರು ಹಾಕ್ಕೊಳ್ತೀನಿ, ಗಟ್ಟಿ ಇರಬೇಕದು. ನೋಡಿ, ನಮ್ಮ ಕಡೆ ಎಲ್ಲ ತೆಂಗಿನ ಚಿಪ್ಪು ಇಟ್ಕೊಂಡಿರ್ತಾರೆ ಕರಟ, ಇದು ಈಗ ತೆಗಿಯೋದಕ್ಕೆ. ನೋಡಿ, ಈಗ ತೆಗಿಯೋದಕ್ಕೆ ತೆಂಗಿನ ಚಿಪ್ಪು ಇಟ್ಕೊಂಡಿರ್ತಾರೆ. ನಾನು ಇದೊಂದು ಪ್ಲಾಸ್ಟಿಕ್ ಬೌಲ್ ಇಟ್ಕೊಂಡಿದ್ದೀನಿ. ನೋಡಿ, ಇದನ್ನು ಫುಲ್ ಇನ್ನೊಂದ್ಸರಿ ತೊಳೆದು ಬಿಡ್ತೀನಿ. ಒಂದು ಒಣಗಿದ ಬಟ್ಟೆಯಲ್ಲಿ ಒರೆಸ್ಕೊಂಬಿಡ್ತೀನಿ.
ನೋಡಿ, ನನ್ನ ಒಳಕಲ್ಲು ಆ ಜಾಗದಲ್ಲಿ ಹೋಯ್ತು. ಚಿಕ್ಕ ಮನೆ ಆದ್ರೂ ಎಲ್ಲ ನನಗೇನೇನು ಬೇಕು ಎಲ್ಲ ಇಟ್ಕೊಂಡಿದ್ದೀನಿ. ನಂಗೆ ತುಂಬ ಇಷ್ಟ ಒರಳ್ಕಲ್ಲಲ್ಲಿ ರುಬ್ಬೋದು ಎಲ್ಲ. ಯಾರಿಗೆಲ್ಲ ಒರಳ್ಕಲ್ಲಲ್ಲಿ ಇಷ್ಟ ರುಬ್ಬೋದು ನನಗೆ ಕಮೆಂಟಲ್ಲಿ ಹೇಳಿ. ನೋಡಿ, ಕುದಿಯೋಕ್ಕಿಡೋಣ. ನಾನು ಹೇಳ್ದಂಗೆ ಈ ಸಾರನ್ನ ಮಾತ್ರ ಕುದಿಸ್ಬೇಡಿ. ಒಂದು ಕುದಿ ಬರ್ತಾ ಇದೆ ಅಂದಂಗೆ ಆಫ್ ಮಾಡಬೇಕು ಅಷ್ಟೇ. ತುಂಬ ಕುದಿಸಿದ್ರೆ ಸಾರಿಂದು ಟೇಸ್ಟೇ ಹೋಗ್ಬಿಡುತ್ತೆ. ಕೊಬ್ಬರಿ ಎಣ್ಣೆ ಬಳಸೋದು ಪ್ರತಿ ವಿಡಿಯೋದಲ್ಲೂ ಹೇಳ್ತೀನಿ. ಕೊಬ್ಬರಿ ಎಣ್ಣೆ ಗಟ್ಟಿಯಾಗಿದೆ, ಈ ಥರ ಗಟ್ಟಿಯಾಗಿರುತ್ತಲ್ಲ, ತಿನ್ನೋಕ್ಕೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ತುಂಬ ಇಷ್ಟ ನನಗೆ ಈ ಥರ ಕೊಬ್ಬರಿ ಎಣ್ಣೆ ಗಟ್ಟಿಯಾಗಿರೋದು ನೋಡ್ತಾಯಿದ್ರೆ. ಅದು ಪ್ಯೂರ್ ಇರಬೇಕು, ಆ ಥರ ಅಲ್ಲ. ಇದು ನಾನು ತರಿಸಿರೋದು ಊರಿಂದ, ಹಾಗಾಗಿ ಪ್ಯೂರ್ ಇದೆ. ನಂಗೆ ತುಂಬ ಇಷ್ಟ. ಎಷ್ಟು ತಿಂತೀನಿ ಗೊತ್ತಾ ಕೊಬ್ಬರಿ ಎಣ್ಣೆ, ಕೊಬ್ಬರಿ ಬೆಲ್ಲ ದಿನಾ ತಿಂತೀನಿ ನಾನು. ತುಂಬ ಒಳ್ಳೆಯದು, ಒಳ್ಳೆ ಫ್ಯಾಟ್ ಅದು. ನೋಡಿ, ನಾವು ಈಗ ಉಪ್ಪು ಹಾಕ್ಕೊಳ್ಳಿ. ನೋಡಿ, ಇದು ಪಿಂಕ್ ಸಾಲ್ಟು, ಸ್ವಲ್ಪ ಹಾಕ್ಕೊಳ್ಳಿ ಉಪ್ಪು. ಉಪ್ಪು ಎಷ್ಟು ಸಾಧ್ಯನೋ ಅಷ್ಟು ಕಡಿಮೆ ಬಳಸಿ, ತುಂಬ ಉಪ್ಪು ತಿನ್ನಬೇಡಿ. ಉಪ್ಪು ತಿಂದರೆ ಬಿ ಪಿ ಆಗುತ್ತೆ, ಮತ್ತು ದಪ್ಪ ಆಗ್ತಾರೆ. ಇದು ಒಂಚೂರು ಕುದಿ ಬಂದರೆ ಸಾಕೀಗ. ನಮ್ಮ ಕಡೆ ಎಲ್ಲ ಕೊಬ್ಬರಿ ಎಣ್ಣೆಲೆ ಚಕ್ಲಿ ಎಲ್ಲ ಮಾಡ್ತಾರೆ. ಕರಿಯೋ ಐಟಮ್ ಎಲ್ಲ ಕೊಬ್ಬರಿ ಎಣ್ಣೆಲೆ ಕರೀತಾರೆ. ನಾನು ಹೀಗಿಟ್ಕೊಂಡು, ಇಲ್ಲಾಂದರೆ ಎಲ್ಲ ಕಡೆನೂ ಎಗರುತ್ತೆ. ಅದಕ್ಕೆ ಒಂದು ಒಗ್ಗರಣೆಗಂತಲೇ ಒಂದು ತಟ್ಟೆ ಇಟ್ಕೊಂಬಿಟ್ಟಿದ್ದೀನಿ, ಇಲ್ಲಾಂದರೆ ಸ್ಟವ್ ಎಲ್ಲ ಗಲೀಜಾಗುತ್ತೆ. ನೋಡಿ, ಇದು ಇಷ್ಟು ಕುದಿ ಬಂದರೆ ಸಾಕು. ನೋಡಿ, ಇಷ್ಟು ಕುದಿ ಬಂದರೆ ಸಾಕು, ತುಂಬ ಕುದಿಸ್ಬೇಡಿ. ನೋಡಿ, ಎಷ್ಟೇ ಹೋಗ್ಬಿಡುತ್ತೆ. ನಮ್ಮದು ಗಣಕೆ ಸೊಪ್ಪಿನ ಮಸ್ಸೊಪ್ಪು ಸಾರು ರೆಡಿ ಆಯಿತು. ನೋಡಿದ್ರಾ? ಎಲ್ಲ ಲಾಸ್ಟಲ್ಲಿ ಒಗ್ಗರಣೆ ಹಾಕಿ ಮುಚ್ಚಿಟ್ಬಿಟ್ರೆ ಅದರ ರುಚಿನೇ ಬೇರೆ. ತಕ್ಷಣ ತಿರುಗಿಸ್ಬೇಡಿ. ಗಣಕೆ ಸೊಪ್ಪಿನ ಮಸ್ಸೊಪ್ಪು ತಿನ್ನೋಕ್ಕೆ ಸಿದ್ಧ. ಎಷ್ಟು ಒಳ್ಳೆಯದು ಅಂತ ಅಂದರೆ ಕೆಮ್ಮು, ನೆಗಡಿ, ಕಫ ಪ್ರತಿಯೊಂದು ಹೋಗುತ್ತೆ. ಆದರೆ ಇಷ್ಟೇ ನೈಸ್ ಮಾಡಬೇಕಿದು, ತರ್ತರಿ ಇರಬೇಕು, ಈ ಥರ ಸಿಗಬೇಕು. ನೋಡಿ, ನಾನು ಒಳ್ಕಲ್ಲಲ್ಲಿ ರುಬ್ಬಿದ್ದು ತರ್ತರಿ ರುಬ್ ಇರಬೇಕು. ಇದು ನೀವು ಮುದ್ದೆಗಾದರೂ ಆಗುತ್ತೆ, ಅನ್ನಕ್ಕಾದರೂ ಆಗುತ್ತೆ, ತುಂಬ ಒಳ್ಳೆಯದು, ತುಂಬ ಚೆನ್ನಾಗಿರುತ್ತೆ. ಇಷ್ಟೇ ತರ್ತರಿ ರುಬ್ಬಿ ಮತ್ತು ಈ ಸಾರನ್ನ ಕುದಿಸ್ಬಾರ್ದು. ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ರಿ, ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಓಕೆನಾ? ಧನ್ಯವಾದಗಳು. Thank you.
ನೋಡಿ, ಮಸೊಪ್ಪು ಸಾರು ರೆಡಿ ಇದೆಯಲ್ವಾ? ಮಸೊಪ್ಪು ಸಾರಿಗೆ ಒಂದು ಸ್ಪೆಷಲ್ಲಾಗಿ ಮುದ್ದೆ ಮಾಡಿಕೊಂಡ್ರೆ ಸೂಪರಾಗಿರುತ್ತೆ. ನಾನೊಂದು ಯಾವ ಥರ ಮುದ್ದೆ ಮಾಡ್ತೀನಿ ನೋಡಿ. ಕೋಲಲ್ಲಿ ತೊಳಸೋದು ನಮಗೆ ಗಂಟಾಗುತ್ತೆ, ಮುದ್ದೆ ಮಾಡೋಕ್ಕೆ ಬರಲ್ಲ ಅಂದವ್ರಿಗೆ ಈಸಿಯಾಗಿ ಹೇಳ್ಕೊಡ್ತಾ ಇದ್ದೀನಿ. ನಾನು ಮಾಡ್ತಿರೋದು ಮೆಂತೆ ಮುದ್ದೆ. ಇದಕ್ಕೆ ಏನೇನು ಹಾಕಿದ್ದೀನಿ ಅಂತ ಹೇಳ್ತೀನಿ. ಫಸ್ಟು ನೋಡಿ, ನಾನು ಇಷ್ಟು ತೊಗೊಂಡಿದ್ದೀನಿ ಹಿಟ್ಟು. ಅದರಲ್ಲಿ ನನಗೆ ಒಂದೂವರೆ ಲೋಟ ನೀರು ಹಾಕ್ಕೊಳ್ತೀನಿ. ನೋಡಿ, ಇಷ್ಟು ಒಂದೂವರೆ ನೀರು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಉಪ್ಪು ಹಾಕ್ಕೊಳ್ತೀನಿ, ಸ್ವಲ್ಪ ತುಪ್ಪ ಹಾಕ್ಕೊಳ್ಳಿ. ತುಂಬ ಚೆನ್ನಾಗಿರುತ್ತೆ ಮುದ್ದೆ. ಮೆಂತೆ ಮುದ್ದೆ ಇದು, ರಾಗಿ ಎಲ್ಲ ಸೇರಿರೋದು. ಡಯೆಟಲ್ಲಿ ತುಪ್ಪ ಬರುತ್ತೆ, ಒಳ್ಳೆ ಒಳ್ಳೆ ತುಪ್ಪ ತಿನ್ನಲೇಬೇಕು. ಒಳ್ಳೆ ಅದು ಫ್ಯಾಟು, ಗುಡ್ ಫ್ಯಾಟ್ ಇರೋದು. ಇದು ಮೆಂತೆ ಹಿಟ್ಟು. ಮೆಂತೆ ಏನೇನು ಹಾಕಿದ್ದೀನಿ ಅಂದರೆ ನಾನು ನೆಕ್ಸ್ಟು ಬೀಸುವಾಗ ನಾನು ತೋರಿಸ್ತೀನಿ. ಯಾಕಂದರೆ ನಾನು ಆಲ್ರೆಡಿ ತುಂಬ ಇದೆ ಹಿಟ್ಟು ನನ್ನ ಹತ್ರ. ಹಾಗಾಗಿ ನೋಡಿ, ಒಂದು ಕೆ ಜಿ ಮೆಂತೆ. ತಿರ್ಗಾ ನಾನು ಕಮೆಂಟಲ್ಲಿ ಕೇಳಬೇಡಿ ಎಷ್ಟೆಷ್ಟು ಹಾಕೋದು ಅಂತ. ಒಂದು ಕೆ ಜಿ ಮೆಂತೆ ತೊಗೊಳ್ತೀನಿ, ಅಳತೆ ನೀವು ಎಷ್ಟಾದರೂ ಹಾಕ್ಕೊಳ್ಳಿ. ಒಂದು ಕೆ ಜಿ ಮೆಂತೆ, ಅರ್ಧ ಕೆ ಜಿ ಗೋಧಿ, ಅರ್ಧ ಕೆ ಜಿ ರಾಗಿ, ಅರ್ಧ ಕೆ ಜಿ ಜೋಳ, ಅರ್ಧ ಕೆ ಜಿ ಅಕ್ಕಿ ಇಷ್ಟು ಹಾಕ್ಕೊಳ್ತೀನಿ. ಇಷ್ಟು ಹಾಕ್ಕೊಂಡು ಒಂದು ಕಾಲು ಕೆ ಜಿ ಉದ್ದಿನಬೇಳೆ, ಕಾಲು ಕೆ ಜಿ ಉದ್ದಿನಬೇಳೆ ಹಾಕ್ತೀನಿ. ಉದ್ದಿನಬೇಳೆ ಮೆಂತೆ ನಮಗೆ ಸೊಂಟಕ್ಕೆ ತುಂಬ ಬಲ ಕೊಡುತ್ತೆ. ಇಷ್ಟು ಹಾಕ್ಬಿಟ್ಟು ನಾನು ಬೀಸಿಟ್ಟಿರ್ತೀನಿ. ತರ್ತರಿ ಬೀಸ್ತೀನಿ ನೋಡಿ, ನೈಸ್ ಪೀಸಲ್ಲ ನೋಡಿ, ತುಂಬ ನೈಸು ಅಲ್ಲ, ತುಂಬ ತರ್ತರಿನೂ ಅಲ್ಲ. ಈ ಥರ ಬೀಸಿಟ್ಟಿರ್ತೀನಿ ನಾನು. ಇದನ್ನು ಮಿಲ್ಗೆ ಹಾಕಿಸ್ತೀನಿ ನಾನು. ಲಾಸ್ಟಲ್ಲಿ ಒಂದು ವೀಡಿಯೋದಲ್ಲಿ ಯಾರೋ ಕೇಳಿದ್ದಾರೆ, ನೀವು ಮಿಕ್ಸಿಲಿ ಪುಡಿ ಮಾಡ್ತೀರಾ ಅಂತ ಹೇಳ್ಬಿಟ್ಟಿಲ್ಲ. ನಾನು ಮಿಕ್ಸಿಲಿ ಪುಡಿ ಮಾಡಲ್ಲ, ಅಷ್ಟು ಮಿಕ್ಸಿಲಿ ಪುಡಿ ಮಾಡೋಕ್ಕಾಗಲ್ಲ. ಹೆಚ್ಚು ಕಡಿಮೆ ಎರಡು ಎರಡೂವರೆ ಕೆ ಜಿ ಬೀಸಿಟ್ಟಿರ್ತೀನಿ ನಾನು. ನನಗೆ ಒಂದೂವರೆ ತಿಂಗಳು ಎರಡು ತಿಂಗಳು ಬರುತ್ತೆ. ನಾನು ಜಾಸ್ತಿ ರಾಗಿ ಮೆಂತೆ ಮುದ್ದೆ ಉಪಯೋಗಿಸೋದು. ನೋಡಿ, ನೀರು ಕುದಿಯೋಕ್ಕೆ ಶುರು ಆಯಿತು. ಹಾಕ್ಕೊಂಬಿಡಿ, ಹಾಕ್ಕೊಂಬಿಟ್ಟು ಕಲಸಿ, ನಿಧಾನವಾಗಿ ಕಲಸಿ ನೋಡಿ. ತುಂಬ ಈಸಿಯಾಗಿ ಮಾಡ್ಬೋದು. ಒಂದು ಚೂರು ಗಂಟಿರಲ್ಲ, ಏನಿಲ್ಲ. ನಾನ್ ಸ್ಟಿಕ್ ಆದರೆ ಚೆನ್ನಾಗಿ ಬರುತ್ತೆ, ಬೇರೆ ಆದರೆ ಅಂಟ್ಕೊಳ್ಳುತ್ತೆ. ಇವಾಗ ನಾವು ಪಾತ್ರೆಯಲ್ಲಿ ಮಾಡ್ತೀವಲ್ಲ ಮುದ್ದೆ, ತುಂಬ ಅದರಲ್ಲಿ ಕಚ್ಕೊಂಡಿರುತ್ತೆ. ಆದರೆ ಇದು ಆ ಥರ ಕಚ್ಕೊಳ್ಳಲ್ಲ. ನಾನ್ ಸ್ಟಿಕ್ಕಲ್ಲಾದರೆ ಕಚ್ಕೊಳ್ಳಲ್ಲ. ತುಂಬ ಚೆನ್ನಾಗಿ ಬರುತ್ತೆ, ಸಾಫ್ಟಾಗಿ ಬೆಣ್ಣೆ ಇದ್ದಂಗೆ ಇರುತ್ತೆ ಮುದ್ದೆ. ಒಂದು ಸರಿ ನಾನು ಹೇಳ್ದಂಗೆ ಮಾಡಿ ನೋಡಿ, ನೀವೇ ಹೇಳ್ತೀರಾ ಆಮೇಲೆ, ಅಮ್ಮ ತುಂಬ ಚೆನ್ನಾಗಿ ಬಂತಮ್ಮ ಅಂತ ಹೇಳ್ತೀರಾ. ಫುಲ್ಲು ಗಂಟಿಲ್ದಂಗೆ ಒಂದು ಸರಿ ಈ ಥರ ಸೌಟಲ್ಲಿ ಮಾಡ್ಕೊಂಬಿಡಿ. ಆರಾಮಾಗಿ ಸೌಟಲ್ಲಿ ಎಷ್ಟು ನೀಟಾಗಿ ಮಾಡ್ಕೊಳ್ಬೋದು ಗೊತ್ತಾ ಮುದ್ದೆ. ಅಮ್ಮ ನಮ್ಮ ಯಜಮಾನ್ರಿಗೆ ಮುದ್ದೆ ಇಷ್ಟ ಅಮ್ಮ, ಆದರೆ ನನಗೆ ಮಾಡೋಕ್ಕೆ ಬರಲ್ಲಮ್ಮ ಅಂತಾರೆ. ಆಮೇಲೆ ಒಬ್ರೊಬ್ರು ಗಂಡು ಮಕ್ಳು ಹೇಳ್ತಾರೆ, ಅಮ್ಮ ನನಗೆ ಮುದ್ದೆ ಇಷ್ಟ ಅಮ್ಮ, ನನ್ನ ಹೆಂಡ್ತಿಗೆ ಮಾಡೋಕ್ಕೆ ಬರಲ್ಲಮ್ಮ ಅಂತಾರೆ. ಆ ಥರ ಬೇಡವೇ ಬೇಡ ನೋಡಿ. ಆಮೇಲೆ ಒಬ್ರೊಬ್ರಿಗೆ ರಾಗಿ ಸೇರಲ್ಲ, ರಾಗಿ ಒಬ್ರೊಬ್ರಿಗೆ ಏನಾಗುತ್ತೆ ಡೈಜೆಷನ್ ಆಗಲ್ಲ ಅಂತ ಹೇಳ್ತಾರೆ. ನೀವಾಗ ಮೆಂತೆ, ಇದು ತುಂಬ ಮೆಂತೆ ನಮಗೆ ಡೈಜೆಷನ್ಗೂ ಯೂಸ್ ಆಗುತ್ತೆ, ನಮಗೆ ಒಳ್ಳೆಯದು ತುಂಬ. ಫುಲ್ಲು ಈ ಥರ ಕಲಿಸ್ಕೊಂಬಿಡಿ ನೋಡಿ, ಒಂಚೂರು ಗಂಟಿಲ್ದಂಗೆ ಕಲಿಸ್ಕೊಳ್ಳಿ, ತುಂಬ ಒಳ್ಳೆಯದು. ತುಂಬ ಮೆಂತೆ ಮುದ್ದೆ ಒಳ್ಳೆಯದು. ರಾಗಿ ಜೊತೇಲಿ ನೀವು ಮೆಂತೆ ಹಾಕ್ಕೊಳ್ಳಿ. ಮತ್ತು ಇದು ಬಾಣ್ತಿದಿರು ಕೊಡ್ತೀವಿ ನಾವು. ಬಾಣ್ತಿದಿರು ಕೊಡುವಾಗ ರಾಗಿ ಹಾಕಲ್ಲ, ಮಿಕ್ಕಿದೆಲ್ಲ ಹಾಕ್ತೀವಿ. ತುಂಬ ಅಂದರೆ ತುಂಬ ಒಳ್ಳೆಯದು. ಎಲ್ಲ ಸಾರಿಗೂ ಅಡ್ಜಸ್ಟ್ ಆಗುತ್ತೆ ಇದು. ನೀವು ಅಂಥ ಸಾರು ಇಂಥ ಸಾರು ಅಂತಲ್ಲ, ಎಲ್ಲ ಸಾರಿಗೂ ಅಡ್ಜಸ್ಟ್ ಆಗುತ್ತೆ ನೋಡಿ. ಫುಲ್ಲು ಕಲಸಾದ್ಮೇಲೆ ಒಂದು ಪ್ಲೇಟ್ ತೊಗೊಂಡು ಮುಚ್ಚಿಟ್ಬಿಡಿ. ಈ ಸೌಟಲ್ಲಿರೋದೆಲ್ಲ ತಕ್ಕೊಂಬಿಡೋಣ. ತಕ್ಕೊಂಬಿಟ್ಟು ಒಂದು ಸಣ್ಣ ಉರಿಲಿ ಸಣ್ಣ ಉರಿಲಿ ಮುಚ್ಚಿಟ್ಬಿಡೋಣ. ಈಗ ಒಂದು ಮೂರಿಂದ ನಾಲ್ಕು ನಿಮಿಷ ಹೀಗೆ ಇರಲಿ. ಇನ್ನೊಂದು ಸರಿ ಮೇಲೆ ಕೆಳಗೆ ಮಾಡ್ಕೊಳ್ಳಿ. ನೀವು ಮಾಡಬೇಕಾದ್ರೇ ಪ್ರೆಸ್ ಮಾಡಿ ಮಾಡಿ ಕಲಿಸ್ತೀರಲ್ಲ, ಅದನ್ನು ಪ್ರೆಸ್ ಮಾಡಿ ಮಾಡಿ, ಆವಾಗ ಗಂಟು ಒಡೆಯುತ್ತೆ, ಸಾಫ್ಟ್ ಬರುತ್ತೆ, ತುಂಬ ಸಾಫ್ಟ್ ಬರುತ್ತೆ. ನೋಡಿ ನೋಡಿ ಎಷ್ಟು ಒಳ್ಳೆ ಬೆಣ್ಣೆ ಥರ ಕಾಣಿಸ್ತಾ ಇದೆ ನೋಡಿ. ಇನ್ನೊಂದೇ ಒಂದು ನಿಮಿಷ ಮುಚ್ಚಿಡೋಣ, ಒಂದು ನಿಮಿಷ ಮುಚ್ಚಿಡೋಣ ನೋಡಿ. ಇಷ್ಟಾದರೆ ಸಾಕು. ಇದನ್ನು ಇವಾಗ ಒಂದ್ಸರಿ ಮಿಕ್ಸ್ ಮಾಡ್ಕೊಂಬಿಟ್ಟು ಸ್ಟವ್ ಆಫ್ ಮಾಡಿಕೊಂಡ್ರೆ ನಮ್ಮ ಮೆಂತೆ ಮುದ್ದೆ ರೆಡಿ ನೋಡಿ. ಎಲ್ಲಾದರೂ ನಿಮಗೆ ಗಂಟು ಕಾಣಿಸ್ತಾ ಇದೆಯಾ ನೋಡಿ. ತುಂಬ ಚೆನ್ನಾಗಾಗುತ್ತೆ, ಏನೂ ವೇಸ್ಟ್ ಆಗಲ್ಲ. ಮತ್ತು ಮಾಡೋಕ್ಕೆ ಬರಲ್ಲ ಅನ್ನೋರು, ನಮಗೆ ಮುದ್ದೆ ಮಾಡೋಕ್ಕೆ ಬರಲ್ಲ ಅಂದೋರು ಮಾಡ್ಬೋದು ನೋಡಿ. ಇಷ್ಟು. ಈಗ ಇದನ್ನು ಉಂಡೆ ಕಟ್ಟೋಣ ನೋಡಿ. ನಾನು ಚಪಾತಿ ಎಲ್ಲ ಈ ಮಣೆ ಮೇಲೆ ಮಾಡ್ಕೊಳ್ಳೋದು, ಕ್ಲೀನಾಗಿ ಇಟ್ಕೊಂಡಿರ್ತೀನಿ. ಹಾಗೆ ಅದು ಅದನ್ನು ಹೇಳಬೇಡಿ, ಹಾಗೆ ಮಾಡಬೇಡಿ ಹೀಗೆ ಮಾಡಬೇಡಿ ಅಂತ, ಕ್ಲೀನಾಗಿರುತ್ತೆ. ಹಾಗಾಗಿ ನೋಡಿ ಎರಡು ಮುದ್ದೆ ಮಾಡ್ಕೊಂಡಿದ್ದೀನಿ. ಚೂರು ಕೈಗೆ ನೀರು ಎತ್ಕೊಂಡು, ಇಲ್ಲಾಂದರೆ ನೀವು ನೋಡಿ ಒಂದು ತಟ್ಟೆ ತಗೊಳ್ಳಿ, ತಟ್ಟೆಗೆ ನೀರು ಹಾಕ್ಕೊಳ್ಳಿ, ಇದನ್ನು ಹಾಕ್ಕೊಂಡು ನೋಡಿ ಹೀಗೆ, ನೋಡಿ ಹೀಗೆ.
ನೀವು ತಟ್ಟೆಲಿ ಇಟ್ಕೊಂಡು ಮಾಡ್ಬೋದು, ತೋರಿಸ್ತೀನಿ ನೋಡಿ. ತಟ್ಟೆಗೆ ಸ್ವಲ್ಪ ನೀರು ಹಾಕ್ಕೊಂಡು ಈ ಮಿಕ್ಕಿರೋದಿದೆಯಲ್ಲ ನೋಡಿ, ಪಾತ್ರೆಗೆ ಒಂದು ಸ್ವಲ್ಪನೂ ಅಂಟ್ಕೊಳ್ಳಿಲ್ಲ. ಆದರೆ ನಾನ್ ಸ್ಟಿಕ್ಕು ಬಳಸಬಾರ್ದು ಅಂತಾರೆ, ಆದರೆ ನಾವಿವಾಗೇನು ಆಗಿದೆ ಎಲ್ಲ ಹೊಂದ್ಕೊಂಬಿಟ್ಟಿದ್ದೀವಿ ಅದಕ್ಕೆ. ಅವು ನಮ್ಗೆ ಹೊಂದ್ಕೊಳ್ಳೋದಲ್ಲ, ನಾವು ಅದಕ್ಕೆ ಹೊಂದ್ಕೊಂಬಿಟ್ಟಿದ್ದೀವಿ. ಹಾಗಾಗಿ ಸ್ವಲ್ಪ ಕಷ್ಟ ಆಗುತ್ತೆ. ನಾನು ಹಿಂದೆಲ್ಲ ಉಪಯೋಗಿಸೋದಕ್ಕೆ ಶುರು ಮಾಡಿದ್ದೀನಿ ನಾನೀಗ. ನನಗಿದು ಸಂಜೆಗೊಂದು ಈಗಕ್ಕೊಂದು, ಸಂಜೆ ಆರರಿಂದ ಏಳು ಗಂಟೆ ಒಳಗಡೆ ಊಟ ಮುಗಿಸ್ಬಿಡ್ತೀನಿ ನಾನು. ನೋಡಿ, ಇದನ್ನು ತೆಗೆದಿಡ್ತೀನಿ ಒಂದು ತಟ್ಟೆಯಲ್ಲಿ. ಇಷ್ಟೇ ನೋಡಿ, ಮುದ್ದೆ ರೆಡಿ ಆಯಿತು. ಬಿಸಿ ಬಿಸಿ ಇದೆ ನೋಡಿ. ಮಣ್ಣಿನ ತಟ್ಟೆ, ಮೆಂತೆ ಮುದ್ದೆ, ಇನ್ನೊಂದು ಮುದ್ದೆನ ನಾನು ಡಬ್ಬಿಲಿ ಹಾಕಿಟ್ಟಿದ್ದೀನಿ ಸಂಜೆಗೆ. ಪಾತ್ರೆನೂ ನೋಡಿ, ನಾನು ಮಸೊಪ್ಪು ಸಾರು ಮಾಡಿದೆ, ಮುದ್ದೆ ಮಾಡಿದೆ. ಪಾತ್ರೆ ಏನಾದ್ರು ಜಾಸ್ತಿ ಬಿದ್ದಿದೆಯಾ? ಇಲ್ಲ, ಜಾಸ್ತಿ ಏನೂ ಮಾಡ್ಕೊಳ್ಬಾರ್ದು, ನಮಗೆ ಕೆಲಸ ಜಾಸ್ತಿ ಆಗುತ್ತೆ. ಇವಾಗ ಮುದ್ದೆಗೆ ಬಿಸಿ ಬಿಸಿ ಮಸೊಪ್ಪು ಸಾರು ಹಾಕ್ಕೊಳ್ತೀನಿ. ನೋಡಿ, ಮನೆಯವ್ರಿಗೆಲ್ಲ ಮಾಡಬೇಕು, ನಮಗೊಬ್ರಿಗೆ ಹೇಗೆ ಮಾಡ್ಕೊಳ್ಳೋದು ಅಂದ್ಕೊಬೇಡಿ. ನಮ್ಮದು ಆರೋಗ್ಯ ನೋಡ್ಕೊಬೇಕು. ನಾನು ಪದೇ ಪದೇ ಎಲ್ಲ ವೀಡಿಯೋದಲ್ಲೂ ಹೇಳ್ತೀನಿ, ನಮ್ಮ ಆರೋಗ್ಯ ನಾವು ನೋಡ್ಕೊಳ್ಬೇಕಲ್ವಾ. ನಾವು ಚೆನ್ನಾಗಿದ್ದರೆ ಎಲ್ಲರೂ ಚೆನ್ನಾಗಿರೋದು. ನೋಡಿ, ರೆಡಿ ಆಯಿತು. ಇದಕ್ಕೂ ತುಪ್ಪ ಹಾಕಿದ್ದೀನಿ, ಹಾಗಾಗಿ ನಾನು ಮೇಲೆ ತುಪ್ಪ ಹಾಕ್ಕೊಳ್ತಾ ಇಲ್ಲ ನಾನು. ಸಲಾಡ್ ನೋಡಿ ಯಾವ ಥರ ಡಿಸೈನ್ ಮಾಡ್ಕೊಂಡಿದ್ದೀನಿ. ಹ್ಞೂ ಇಷ್ಟು ಮುದ್ದೆ, ಇಷ್ಟು ಸಲಾಡು ಸಾಕು ಊಟಕ್ಕೆ. ಹೇಗೆ ಬಂತು ಅಂತ ಒಂದು ಸರಿ ಮಾಡಿ, ಹೇಗೆ ಬಂತು ಅಂತ ನಾನು ಕಮೆಂಟಲ್ಲಿ ಹೇಳಿ. ಗಣಕೆ ಸೊಪ್ಪಿಂದು ಮಸೊಪ್ಪು, ಒಳಕಲ್ಲಲ್ಲಿ ರುಬ್ಬಿರೋದು, ಮೆಂತ್ಯ ಮುದ್ದೆ, ಸಲಾಡು, ನಾನೇ ಡಿಸೈನ್ ಮಾಡಿರೋ ತರಕಾರಿ. ನೋಡಿ ಇಷ್ಟ ಆಯಿತಾ? ಮಣ್ಣಿನ ಮಡ್ ಮಣ್ಣಿನ ತಟ್ಟೆಗಳು. ಇಷ್ಟೊತ್ತು ಇವಾಗ ಊಟ ಮಾಡ್ತೀನಿ ನಾನು. ಇಷ್ಟೊತ್ತು ಈ ವಿಡಿಯೋ ನೋಡೋದಕ್ಕೆ ತುಂಬ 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 ಧನ್ಯವಾದಗಳು. Thank you. Jai Shriram.